ನಮಸ್ಕಾರ ಸ್ನೇಹಿತರೆ, Swarajya Talks ಚಾನೆಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೃತ್. ನಾವು ವಿಶ್ವದ ಅತ್ಯಂತ ಶ್ರೀಮಂತ ನಗರದಲ್ಲಿ ಒಂದಾದ ನಗರ ಹೇಗೆ ಇಷ್ಟು ಶ್ರೀಮಂತ ಆಯಿತು? ಬನ್ನಿ ಕೇಳೋಣ ಈ ಅದ್ಭುತ ದೇಶದ ಅದ್ಭುತ ಕಥೆ. 1990ರಲ್ಲಿ ಉಸುಕು, ಮಣ್ಣು, ಬಿಸಿಲು, ಧೂಳಿನ ಮರುಭೂಮಿ ಅಂದ್ರೆ ಈ ನಗರ ಆಗಿತ್ತು. ಇವತ್ತು ಈ ಮರುಭೂಮಿ ಜಗತ್ತಿನ ಎಲ್ಲ ನಗರಗಳನ್ನು ಹಿಂದಿಟ್ಟು ಜಗತ್ತಿನ ಒಂದು ಅದ್ಭುತ, ಆಧುನಿಕ, ಸುಸಜ್ಜಿತ, ಐಷಾರಾಮಿ ನಗರ ಆಗಿದೆ. ಬರೀ ಮಣ್ಣು ಧೂಳಿದ್ದ ಜಾಗದಲ್ಲಿ ಇಂದು ವಿಶ್ವಮಟ್ಟದ ರಸ್ತೆಗಳು, ಜಗತ್ತಿನ ಎತ್ತರದ ಕಟ್ಟಡಗಳು, ದೊಡ್ಡ ದೊಡ್ಡ ಮಾಲ್ಗಳು, ದೊಡ್ಡ ಹೋಟೆಲ್ಗಳು, ಎತ್ತರದ ರೆಸ್ಟೋರೆಂಟ್ಗಳು ಮತ್ತು ಎತ್ತರದ ಲಿಫ್ಟ್ಗಳಿವೆ. ಮಣ್ಣಿನ ಮೇಲೆ ಸಾಮಾನ್ಯ ಕಟ್ಟಡ ನಿರ್ಮಿಸುವುದು ಅಂದ್ರೆ ಬಹಳ ಕಷ್ಟಕರ ಅಂತ ಹೇಳ್ತಾರೆ. ಆದ್ರೆ ಇವರು ಉಸುಕಿನ ಮೇಲೆ ಜಗತ್ತಿನ ಎತ್ತರದ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಪೊಲೀಸರು ಲ್ಯಾಂಬೋರ್ಗಿನಿ ಮತ್ತು ಫೆರಾರಿ ಎಂಬ ಸೂಪರ್ ಕಾರ್ಗಳಲ್ಲಿ ಓಡಾಡ್ತಾರೆ. ಈಗಾಗಲೇ ನೀವು ಅರ್ಥ ಮಾಡ್ಕೊಂಡಿರಬಹುದು, ನಾನು ಜಗತ್ತಿನ ಶ್ರೀಮಂತ ಜನರ ನಗರ ಅಂದ್ರೆ ದುಬೈ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗ ಅನ್ಸಿರಬಹುದು ಈ ಎಲ್ಲ ವೈಭವ ಅದ್ಭುತವಾದ ತೈಲದ ಭಂಡಾರಗಳಿಂದ ನಡೀತಿರ್ಬೇಕು ಅಂತ. ಆದ್ರೆ ಇದು ಸತ್ಯವಲ್ಲ. GDPಯ ಕೇವಲ 1% ಮಾತ್ರ ತೈಲದಿಂದ ಬರೋದು ಮಿತ್ರರೇ. ಹೀಗಿರುವಾಗ ಇದನ್ನ ಹೆಂಗ್ ಸಾಧಿಸಿದ್ರು ಮತ್ತು ಬಾಕಿ ದೇಶಗಳಿಗೆ ಯಾಕಿಷ್ಟು ಮುನ್ನಡೆ ಸಾಧಿಸ್ಲಿಕ್ಕಾಗ್ಲಿಲ್ಲ ಅನ್ನುವುದೇ ದೊಡ್ಡ ಪ್ರಶ್ನೆ. ದುಬೈನ ಅಭಿವೃದ್ಧಿ ಹಿಂದೆ ಒಂದು ಬಹಳ ರೋಚಕವಾದ ಕಥೆ ಇದೆ. ಆ ಕಥೆಯನ್ನು ಚರ್ಚಿಸುವ ಮೊದಲು ಈ ದುಬೈ ಎಲ್ಲಿದೆ ಎಂಬುದನ್ನು ನೋಡೋಣ ಬನ್ನಿ. ಭಾರತದಿಂದ ಪಶ್ಚಿಮದ ಕಡೆ ಹೋದ್ರೆ ನೀವು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅನ್ನು ನೋಡಬಹುದು. ವಾಸ್ತವವಾಗಿ 7 ವಿಭಿನ್ನ ರಾಜ್ಯಗಳ ರಾಜಮನೆತನಗಳು ಒಮ್ಮತದಿಂದ ಈ ಪ್ರದೇಶವನ್ನು ರಚಿಸಲು ನಿರ್ಧರಿಸಿದ್ರು. ಇದಕ್ಕೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಎಂದು ಹೆಸರಿಟ್ಟರು. ಪ್ರತಿ ದೇಶದಂತೆ UAEಯಲ್ಲಿಯೂ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳಿರ್ತಾರೆ. ಆದ್ರೆ ಯಾರು ರಾಷ್ಟ್ರಪತಿ ಅಥವಾ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಇದನ್ನು ನಿರ್ಧರಿಸುವ ವಿಧಾನ ಮಾತ್ರ ವಿಭಿನ್ನವಾಗಿದೆ. ಈ 7 ರಾಜ್ಯಗಳು ರಾಜಮನೆತನಗಳು ಒಮ್ಮತದಿಂದ ನಿರ್ಧರಿಸಿದರು. ಅಬುಧಾಬಿಯ ರಾಜ ಆಗುವವರು ಯಾವಾಗಲೂ ರಾಷ್ಟ್ರಪತಿ ಆಗ್ತಾರೆ ಮತ್ತು ದುಬೈನ ರಾಜ ಆಗುವಂಥ ವ್ಯಕ್ತಿ ಯಾವಾಗಲೂ ಈ UAE ಪ್ರಧಾನಮಂತ್ರಿ ಆಗ್ತಾರೆ. ಆದ್ದರಿಂದ UAEಯಲ್ಲಿ ಶಕ್ತಿ ಅಬುಧಾಬಿ ಮತ್ತು ದುಬೈನಲ್ಲಿ ಕೇಂದ್ರಿತವಾಗಿದೆ. ಇವತ್ತಿನ ಆಧುನಿಕ ದುಬೈ ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ. 1820ರ ಸಮಯದಲ್ಲಿ ಇವತ್ತಿನ ಆಧುನಿಕ UAE ಆ ಸಮಯದಲ್ಲಿ ಏನೂ ಇರಲಿಲ್ಲ. ಈ ಪ್ರದೇಶದಲ್ಲಿ ವಿಭಿನ್ನ ರಾಜಮನೆತನದ ಶೇಖಗಳು ತಮ್ಮ ತಮ್ಮ ಪ್ರದೇಶವನ್ನು ಆಡಳಿತ ಮಾಡ್ತಾ ಇದ್ರು. ಇಂದು ದುಬೈ ಇರುವ ಸ್ಥಳ ಹಾಗೂ ಒಂದು ಮೀನುಗಾರರ ಹಳ್ಳಿಯಾಗಿತ್ತು. ಅದು ಅಬುಧಾಬಿಯ ಭಾಗವಾಗಿತ್ತು. 1833ರಲ್ಲಿ ಶೇಖ್ ಮಖುಬ್ಬಿನ್ ಇದನ್ನು ಅಬುಧಾಬಿಯಿಂದ ಬೇರ್ಪಡಿಸಿ ವಿಭಿನ್ನ ರಾಜ್ಯವನ್ನಾಗಿ ನಿರ್ಮಿಸಿದ್ರು. ಅದಕ್ಕೆ ಅವರನ್ನು ದುಬೈನ ಸಂಸ್ಥಾಪಕರು ಅಂತ ಕರೀತಾರೆ. ಇಂದಿಗೂ ದುಬೈನ ಶೇಖಗಳು ಈ ಕುಟುಂಬದಿಂದಲೇ ಬಂದವರು. ಇದರ ನಂತರ 1853ರಲ್ಲಿ ಬ್ರಿಟಿಷರು ಸಂಪೂರ್ಣ ವಿಶ್ವದ ಮೇಲೆ ಅಧಿಪತ್ಯವನ್ನು ನಡೆಸ್ತಾ ಇದ್ರು. ಅವರು ಲಂಡನ್ದಿಂದ ಬಾಂಬೆ ಪ್ರಯಾಣಿಸಲು ಈ ಪ್ರದೇಶವನ್ನು ಬಳಸ್ತಿದ್ರು. ಆದ್ರೆ ಈ ಮಾರ್ಗದಲ್ಲಿ ಕಳ್ಳತನಗಳು ಜಾಸ್ತಿ ಆಗ್ತಿತ್ತು. ಹೀಗಾಗಿ ಬ್ರಿಟಿಷರು ಟ್ರೂಸ್ ಒಪ್ಪಂದವನ್ನು ದುಬೈ ಜೊತೆ ಸೈನ್ ಮಾಡ್ಕೊಂಡ್ರು. ಇದರಲ್ಲಿ ತಮ್ಮ ಭದ್ರತೆಯ ವ್ಯವಸ್ಥೆ ಮಾಡ್ಕೊಂಡ್ರು. ಇದರ ನಂತರ ಈ ಪ್ರದೇಶದ ಹೆಸರು ಶೇಖಡಂದಿಂದ ಟ್ರೂಸಿಯಲ್ ಸ್ಟೇಟ್ ಆಗಿ ಬದಲಾಗಿದೆ. ಯಾವಾಗ ರಷ್ಯಾ ಮತ್ತು ಫ್ರಾನ್ಸ್ಗಳ ಪಾತ್ರ ದುಬೈದಲ್ಲಿ ಹೆಚ್ಚಾಯಿತು, ದುಬೈಗೆ ಬ್ರಿಟಿಷ ಸೇನೆಯಿಂದ ಭದ್ರತೆ ದೊರೆಯಿತು ಮತ್ತು ಈ ರಾಜ್ಯಗಳ ಎಲ್ಲ ವಿದೇಶ ವ್ಯವಹಾರಗಳನ್ನು ಬ್ರಿಟಿಷರು ನೋಡ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಬ್ರಿಟಿಷರು ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ಬ್ರಿಟಿಷರಿಗೆ ಇದು ಕೇವಲ ಮಾರ್ಗದೊಂದು ಕ್ರಾಸಿಂಗ್ ಪಾಯಿಂಟ್ ಆಗಿತ್ತು ಮತ್ತು ಎಲ್ಲೆಡೆ ಮರುಭೂಮಿ. ಹೀಗಾಗಿ ಅವರಿಗೆ ಹೆಚ್ಚು ಆಸಕ್ತಿ ದುಬೈದಲ್ಲಿ ಇರಲಿಲ್ಲ. ಈ ಸಮಯದಲ್ಲಿ ದುಬೈ ಪ್ರದೇಶವು ಮೀನುಗಾರಿಕೆ ಮಾತ್ರವಲ್ಲ, ಪರ್ಲ್ ಮುತ್ತಿನ ವ್ಯಾಪಾರಕ್ಕೂ ಪ್ರಸಿದ್ಧವಾಯಿತು. ಆದರೆ ದುಬೈ ಇನ್ನೂ ಹಳ್ಳಿಯಾಗಿತ್ತು. 1958ರಲ್ಲಿ ಶೇಖ್ ರಶೀದ್ ಬಿನ್ ಸೈದ್ ದುಬೈನ ಶಾಸಕರಾದ ದುಬೈಗೆ ಒಂದು ಹಳ್ಳಿಯಿಂದ ನಗರವನ್ನಾಗಿ ಮಾಡುವ ಕನಸು ಕಂಡ್ರು. 1959ರಲ್ಲಿ ಅವರು ಯುರೋಪಿಗೆ ಹೋಗಿ ಅಲ್ಲಿನ ಮೂಲ ಸೌಕರ್ಯದಿಂದ ತುಂಬಾ ಪ್ರಭಾವಿತರಾದರು. ವಾಪಸ್ ಬಂದ ಮೇಲೆ ಅವರು ತಕ್ಷಣವೇ ನಿರ್ಧರಿಸಿದ್ರು, ದುಬೈಯನ್ನು ಒಂದು ವ್ಯಾಪಾರ, ಸಾರಿಗೆ ಮತ್ತು ಹಣಕಾಸದ ಕೇಂದ್ರ ಮಾಡಬೇಕು. ದುಬೈ ಇಡೀ ವಿಶ್ವದಲ್ಲಿ ಪ್ರಸಿದ್ಧ ಆಗ್ಬೇಕು. ಇದು ದುಬೈನ ಅದ್ಭುತ ಕಥೆಯ ಒಂದು ಸಣ್ಣ ಭಾಗ ಮಾತ್ರ. ಮುಂದೆ ಇನ್ನಷ್ಟು ರೋಚಕ ಮಾಹಿತಿಗಾಗಿ ನಮ್ಮ ಚಾನಲ್ Swarajya Talks ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.